ಓಂ ಆನೋ ಭದ್ರಾಃ ಕೃತವೋ ಯಂತು ವಿಶ್ವತೋ ದಬ್ಧಾಸೋ ಅಪರೀತಾಸ ಉದ್ಭಿದಾಃ ದೇವಾನೋ ಯಥಾ ಸದಮಿದ್ವ್ರತೆ ಅಸನ್ನ ಪ್ರಾಯುವೋ ರಕ್ಷಿತಾರೋ ದಿವೇ ದಿವೇ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಆತ್ಮೀಯ ಪ್ರಿಯ ಪ್ರೇಕ್ಷಕ ಮಿತ್ರರೇ, ನಿಮ್ಮೆಲ್ಲರ ಜೀವನ ಸುಖಕರ, ಸಮೃದ್ಧಿಕರ, ಲಾಭಕರವಾಗಿರಲಿ ಅಂತ ನನ್ನ ಆರಾಧ್ಯ ದೇವಿ ಹೊರನಾಡು ಅನ್ನಪೂರ್ಣೇಶ್ವರಿಯ ಪಾದಗಳಿಗೆ ನಮಸ್ಕರಿಸ್ತಾ, ಪ್ರಿಯ ಪ್ರೇಕ್ಷಕ ಮಿತ್ರರೇ, ವಿಶೇಷವಾಗಿ ಯುಗಾದಿ ಹಬ್ಬದ ಮಹತ್ವವನ್ನ ತಿಳಿಸಿಕೊಡ್ಲಿಕ್ಕೆ ಈ ಒಂದು ಸಂಚಿಕೆ ಮೂವತ್ತನೇ ತಾರೀಕು ಮಾರ್ಚ್ ತಿಂಗಳು ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿ ಕ್ರೋಧಿನಾಮ ಸಂವತ್ಸರ ಸಮಾಪ್ತಿಯಾಗಿ ವಿಶ್ವಾವಸು ನಾಮ ಸಂವತ್ಸರ ಅನ್ನುವಂಥದ್ದು ಪ್ರಾರಂಭ ಆಗುತ್ತೆ. ಮೊದಲನೇದಾಗಿ ನಾಡಿನ ಸಮಸ್ತ ವೀಕ್ಷಕರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈ ವರ್ಷ ನಿಮ್ಮ ಜೀವನದಲ್ಲಿ ಸುಖ, ಸಂತೋಷ, ಸಮೃದ್ಧಿ, ಸನ್ಮಂಗಳ, ನೆಮ್ಮದಿ ಎಲ್ಲವೂ ಪ್ರಾಪ್ತಿಯಾಗಿ ಸದಾ ಸಂತೋಷ ಚಿತ್ತರಾಗಿರ್ಲಿ ಅಂತ ಹೇಳ್ತಾ ಆ ಭಗವಂತನಲ್ಲಿ ಬೇಡ್ತಾ, ನಿಮ್ಮ ನಿಮ್ಮ ಮನೆ ದೇವರು ಹಾಗೂ ಕುಲದೇವರ ಆಶೀರ್ವಾದ ಹಾಗೂ ನಿಮ್ಮ ಗುರುಗಳ ಆಶೀರ್ವಾದ ನಿಮಗೆ ಸಂಪೂರ್ಣವಾಗಿ ಸಿಗಲಿ ಅಂತ ಪ್ರಾರ್ಥನೆ ಮಾಡ್ತಾ ಯುಗಾದಿ ಹಬ್ಬದ ಮಹತ್ವವನ್ನ ತಿಳಿಸ್ಕೊಡ್ಲಿಕ್ಕೆ ಹೊರಟಿದ್ದೀನಿ. ಏನು ಪ್ರಾಂತೀಯವಾಗಿ ಯುಗಾದಿ ಹಬ್ಬ ಹೇಗೆ ಆಚರಣೆ ಮಾಡ್ತಾರೆ, ವಿಶೇಷವಾಗಿ ಈ ಯುಗಾದಿ ಹಬ್ಬದ ಆಚರಣೆ ಹೇಗೆ, ಸ್ನಾನದ ಮಹತ್ವ ಏನು, ಯಾವ ಆಹಾರವನ್ನ ಸೇವಿಸಬೇಕು, ಯುಗಾದಿ ಹಬ್ಬಕ್ಕೆ ದೇವತೆ ಯಾರು, ಹೀಗೆ ಹಲವಾರು ಮಾಹಿತಿಯನ್ನು ನಾನು ನಿಮಗೆ ಕೊಡಬೇಕು. ಆಡುಭಾಷೆಯಲ್ಲಿ ಇದನ್ನ ಉಗಾದಿ ಹಬ್ಬ ಅಂತ ಕರಿತೀವಿ, ಅಥವಾ ಒಬ್ಬಟ್ಟಿನ ಹಬ್ಬ, ಹೋಳಿಗೆ ಹಬ್ಬ ಅಂತ ಕೂಡ ಕರಿತೀವಿ. ಯುಗಾದಿ ಹಬ್ಬ ಅಂತಂದ್ರೆ ನಾವು ಬೇವು ಹಾಗೂ ಬೆಲ್ಲವನ್ನ ತಿಂತೀವಿ. ಶತಾಯುರ್ವಜ್ರ ದೇಹಾಯ ಸರ್ವ ಸಂಪತ್ಕರಾಯ ಚ ಸರ್ವ ಅರಿಷ್ಟ ವಿನಾಶಾಯ ನಿಂಬಕಂ ದಳಭಕ್ಷಣಂ. ಅಂದ್ರೆ ಅರ್ಥ, ಶತಾಯುಷಿ ಕೇಳಿದಿರಲ್ಲ, ಶತಾಯುಷಿಗಳಪ್ಪ ನೂರು ವರ್ಷ ಬದುಕಿದ್ರು, ನೂರು ವರ್ಷ ವಜ್ರದಂತ ದೇಹ ಪ್ರಾಪ್ತಿಯಾಗಲಿ ಅಂತ ಹೇಳ್ಬೇಕು. ಅರ್ಥಾತ್ ಸಮಾಜದಲ್ಲಿ ಲೌಕಿಕವಾಗಿ, ಧಾರ್ಮಿಕವಾಗಿ, ವೈದಿಕವಾಗಿ ಮೊದಲನೇ ಒಂದು ಸ್ಥಾನವನ್ನ ಪಡೆದಿರ್ತಕ್ಕಂಥದ್ದು ಆಯುಷ್ಯ. ಅಂದ್ರೆ ನಮಗೆ ಗಟ್ಟಿ ಆಯುಷ್ಯ ಇದ್ರೆ ಮಾತ್ರನೇ ನಾವು ಎಲ್ಲವನ್ನ ಅನುಭವಿಸ್ಲಿಕ್ಕಾಗತ್ತೆ. ಮೊದಲನೇ ಸ್ಥಾನವನ್ನ ಆಯುಷ್ಯ ಪಡ್ಕೊಂಡಿದೆ. ಹಾಗಾಗಿ ಶತಾಯುರ್ ವಜ್ರ ದೇಹಾಯ.
ಆಯುಷ್ಯದ ನಂತರದ ಸ್ಥಾನ ಯಾರಿಗೆ ಅಂತಂದ್ರೆ ಆರೋಗ್ಯಕ್ಕೆ. ಒಳ್ಳೆ ಆಯುಷ್ ಇದೆ, ಆರೋಗ್ಯನೇ ಇಲ್ಲ, ಏನು ತಿನ್ನಂಗಿಲ್ಲ, ಎಲ್ಲೂ ಓಡಾಡಂಗಿಲ್ಲ, ಆರೋಗ್ಯದ ತೊಂದರೆ. ಅಂಥ ಆರೋಗ್ಯದ ತೊಂದರೆ ಬರಬಾರದು ಅಂತಂದ್ರೆ ಈ ವಜ್ರದೇಹಾಯ ಶತಾಯುಹು ಮೊದಲು ನೂರು ವರ್ಷ ಆಯುಷ್ ಮೊದಲು, ಆಮೇಲೆ ವಜ್ರದೇಹಾಯ, ಅದಾದ್ಮೇಲೆ ಅನುಭವಿಸೋದಕ್ಕೇನೂ ಇಲ್ಲ, ಒಂದು ಸ್ವಂತ ಮನೆ ಇಲ್ಲ, ಒಂದು ವಾಹನ ಇಲ್ಲ, ಒಳ್ಳೆ ಊಟ ಮಾಡ್ಲಿಕ್ಕೆ ಹಣ ಇಲ್ಲ, ಒಳ್ಳೆ ಬಟ್ಟೆ ಹಾಕ್ಲಿಕ್ಕೆ ಒಳ್ಳೆ ಬಟ್ಟೆ ಇಲ್ಲ. ಹೀಗೆ ಸರ್ವ ಸಂಪತ್ಕರಾಯ ಚ, ಸಂಪತ್ತು ಬೇಕು ನಮ್ಗೆ. ಸರ್ವಾರಿಷ್ಟ ವಿನಾಶಾಯ, ಅರಿಷ್ಟ ಅಂದ್ರೆ ಕೆಟ್ಟದ್ದು ಅಂತ, ಅಥವಾ ದೋಷ ಅಂತ, ಅಥವಾ ನಮಗೆ ಬರಬಹುದಾದಂತ ನೆಗೆಟಿವಿಟಿಯನ್ನ ನಾವು ಅರಿಷ್ಟಗಳು ಅಂತ ಹೇಳ್ತೀವಿ. ಸರ್ವ ಅರಿಷ್ಟ ವಿನಾಶಾಯ, ಎಲ್ಲ ಕೆಟ್ಟದ್ದು ನಿವಾರಣೆ ಆಗ್ಬಿಡ್ಬೇಕು, ಸರ್ವನಾಶ ಆಗ್ಬಿಡ್ಬೇಕು, ಕೆಟ್ಟದ್ದೆಲ್ಲ ನಾಶ ಆಗ್ಬಿಡ್ಬೇಕು. ಇದೆಲ್ಲ ಆಗ್ಲಿಕ್ಕೋಸ್ಕರ ನಿಂಬಕಂ ದಳಭಕ್ಷಣಂ, ಬೇವು ಹಾಗೂ ಬೆಲ್ಲ. ಏನೇನ್ ತಿನ್ಬೇಕು ಹಾಗಾದ್ರೆ? ಬೇವಿನ ಕೊಡಿ, ಬೇವಿನ ಕೊಡಿ, ಚಿಗುರಿನ ಎಲೆ ಹಾಗೂ ನಿಂಬೆ ಹಣ್ಣಿ ನಿಂಬೆ ಹಣ್ಣಿನ ಒಂದು ತೊಟ್ಟು ರಸ, ಮಾವಿನಕಾಯಿನ ಚಿಕ್ಕ ಪೀಸು ಹಾಗೂ ಸಮಗಾತ್ರದ ಬೆಲ್ಲ, ಇಷ್ಟನ್ನು ಸೇರಿಸ್ಕೊಂಡು ಕಣ್ಣು ಗೊತ್ಕೊಂಡು ಹಿರಿಯರಿಂದ ನಾವು ಪಡ್ಕೊಂಡು ಅದನ್ನ ತಗೊಳ್ಬೇಕು. ಯುಗಾದಿ ಹಬ್ಬ ಅಂದ್ರೆ ಬಹಳ ಸರಳ ಹಬ್ಬ, ಸಡಗರ ಹಬ್ಬ, ಸಂಭ್ರಮ ಹಬ್ಬ, ಸಂತೋಷದ ಹಬ್ಬ. ಈ ಸಂತೋಷದ ಹಬ್ಬವನ್ನ ಪ್ರತಿಯೊಬ್ಬರು ಮನೆಯಲ್ಲೂ ಆಚರಣೆ ಮಾಡಲೇಬೇಕು. ಯಾವ ಕಾರಣಕ್ಕೂ ಹಬ್ಬದ ಆಚರಣೆಯನ್ನ ಬಿಡಕ್ಕೆ ಹೋಗ್ಬೇಡಿ. ಈ ಹಬ್ಬದಿಂದ ಪ್ರಾರಂಭ ಆಗುತ್ತೆ ವಿಶ್ವಾವಸುನಾಮ ಸಂವತ್ಸರ, ಮಾರ್ಚ್ ಮೂವತ್ತನೇ ತಾರೀಕು ಎರಡು ಸಾವಿರದ ಇಪ್ಪತ್ತೈದು. ಇನ್ನು ಒಂದು ವರ್ಷ ವಿಶ್ವಾವಸುನಾಮ ಸಂವತ್ಸರ. ವಸು ಅಂತಂದ್ರೆ ನಿಮಗೆ ಗೊತ್ತಿರ್ಬೋದು, ವಸು ಅಂದ್ರೆ ಬಲ ಅಂತ ಹೇಳಿ, ಅಷ್ಟಾವಸು ಅಷ್ಟಾದಶ ವಸು ಹೀಗೆ ಕೆಲವೊಂದೆಲ್ಲ ಹೇಳ್ತಾ ಇರ್ತಾರೆ. ವಸು ಅಂದ್ರೆ ಬಲ ಅಂತ ಅರ್ಥ. ಮತ್ತೆ ವಿಶ್ವ ಅಂತಂದ್ರೆ ಪ್ರಪಂಚ, ಪ್ರಪಂಚದ ಬಲ ಅಂತ ಕರಿತೀವಿ ನಾವು. ಈ ಒಂದು ಸಂವತ್ಸರದ ಫಲ ಏನಂದ್ರೆ ಪ್ರಪಂಚದ ಬಲ. ಹಾಗಾಗಿ ಈ ವರ್ಷ ಎಲ್ಲರಿಗೂ ಬಲವಾಗ್ಲಿ, ದೇಶ ಬಲ ಆಗ್ಲಿ, ಪ್ರಪಂಚ ಬಲ ಆಗ್ಲಿ, ನಮ್ಮ ಮನೆ ಬಲ ಆಗ್ಲಿ, ನಮ್ಮ ಐಶ್ವರ್ಯ ಬಲ ಆಗ್ಲಿ, ಬಲದಿಂದ ವೃದ್ಧಿ ಆಗೋಣ ಅನ್ನುವಂಥದ್ದೇ ವಿಶೇಷವಾದಂಥ ವಿಚಾರ. ಯುಗಾದಿ ಹಬ್ಬದ ಆಚರಣೆ ಬಗ್ಗೆ ತಿಳಿಸ್ಕೊಟ್ಟೆ, ಪಂಚಾಂಗ ಶ್ರವಣದ ಮಹತ್ವದ ಬಗ್ಗೆ ತಿಳಿಸ್ಕೊಟ್ಟೆ. ಖಂಡಿತವಾಗ್ಲೂ ಪ್ರತಿಯೊಬ್ಬರು ಕೂಡ ಈ ಆಚರಣೆಯಲ್ಲಿ ಎಷ್ಟು ಸಾಧ್ಯ ಆಗುತ್ತೋ ಎಲ್ಲವನ್ನೂ ಮಾಡಿ ಅಂತ ಹೇಳ್ತೀನಿ. ಎಷ್ಟು ಸಾಧ್ಯ ಆಗುತ್ತೋ ಅದನ್ನ ಖಂಡಿತ ಮಾಡಿ. ಭಗವಂತನ ಕೃಪಾ ಕಟಾಕ್ಷಕ್ಕೆ, ಕೃಪಾಶೀರ್ವಾದಕ್ಕೆ ನೀವು ಪಾತ್ರರಾಗಿ ಅಂತ ಹೇಳ್ತಾ ವಿಶೇಷವಾದಂತಹ ಸಂಚಿಕೆ ಯುಗಾದಿ ಹಬ್ಬ. ಮತ್ತೊಮ್ಮೆ ನಾಡಿನ ಸಮಸ್ತ ವೀಕ್ಷಕರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ತಿಳಿಸ್ತಾ ಎಲ್ಲರಿಗೂ ಒಳ್ಳೇದಾಗ್ಲಿ. ಓಂ ಗಣಾನಾಂತ್ವಾ ಗಣಪತಿಗುಂ ಹವಾಮಹೇ ಕವಿಂ ಕವೀನಾಮುಪಮಶ್ರವಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ಪತ ಆನ ಶೃಣ್ವನ್ನೋತಿಭಿಃ ಸೀದಸಾದನಂ. ಶ್ರೀ ಮಹಾಗಣಪತಯೇ ನಮಃ.
ಪ್ರಣೋ ದೇವಿ ಸರಸ್ವತಿ ವಾಜೇಭಿರ್ವಾಜಿನೀವತಿ ಧೀನಾಮವಿತ್ರಿಯವತ್. ಓಂ ವಾಗ್ದೇವ್ಯೈ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಆತ್ಮೀಯ ಪ್ರಿಯ ಪ್ರೇಕ್ಷಕ ಮಿತ್ರರೇ, ನಿಮ್ಮೆಲ್ಲರ ಜೀವನ ಸುಖಕರ, ಸಮೃದ್ಧಿಕರ, ಲಾಭಕರವಾಗಿರಲಿ ಅಂತ ನನ್ನ ಆರಾಧ್ಯ ದೇವಿ ಹೊರನಾಡು ಅನ್ನಪೂರ್ಣೇಶ್ವರಿಯ ಪಾದಗಳಿಗೆ ನಮಸ್ಕರಿಸ್ತಾ, ಪ್ರಿಯ ಪ್ರೇಕ್ಷಕ ಮಿತ್ರರೇ, ಯುಗಾದಿ ಹಬ್ಬ ನಾಡಿನ ಸಮಸ್ತ ವೀಕ್ಷಕರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ದಿನಾಂಕ ಮೂವತ್ತು ಮಾರ್ಚ್ ತಿಂಗಳು ಎರಡು ಸಾವಿರದ ಇಪ್ಪತ್ತೈದು ದಿನ ದಿನಾಂಕ ಮೂವತ್ತು ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಯುಗಾದಿ ಹಬ್ಬ ಪ್ರಾರಂಭ ಆಗುತ್ತೆ. ವಿಶ್ವಾವಸು ಅನ್ನುವಂತಹ ಸಂವತ್ಸರ ನಮಗೆ ಪ್ರಾರಂಭವಾಗಿ ನಮ್ಮ ಜೀವನದಲ್ಲಿ ಒಂದು ಹೊಸ ಚೈತನ್ಯ, ವಿಶ್ವಾಸದ ಬಲವನ್ನು ತುಂಬುವಂತಹ ಸಂವತ್ಸರ ಪ್ರಾರಂಭ ಆಗ್ತಾ ಇದೆ. ಈ ಒಂದು ಯುಗಾದಿ ಹಬ್ಬವನ್ನು ಆಚರಣೆ ಮಾಡಿಕೊಂಡು ಈ ವರ್ಷದಲ್ಲಿ ಹನ್ನೆರಡು ರಾಶಿಗಳಿಗೆ ಹೇಗಿದೆ ದ್ವಾದಶ ರಾಶಿ ಗೋಚಾರ ಫಲ ಅನ್ನುವಂಥದ್ದನ್ನ ನಾವು ಈ ವಿಡಿಯೋಲಿ ನೋಡೋಣ. ಈ ಒಂದು ಮಹಾಸಂಚಿಕೆ ಏನಿದೆ, ಹನ್ನೆರಡು ರಾಶಿಗಳಿಗೂ ಯಾವ ರೀತಿಯಾದಂಥ ಶುಭ ಫಲ ಇದೆ ಒಂದೊಂದಾಗಿ ನೋಡ್ತಾ ಬರೋಣ. ಮೊದಲಿಗೆ ಮೇಷರಾಶಿ. ಮೇಷರಾಶಿಯವರಿಗೆ ಸಾಡೆ ಸಾತಿ ಪ್ರಾರಂಭ ಆಗಿದೆ. ಸಾಡೆ ಸಾತಿ ಅಂದ್ರೆ ಒಟ್ಟು ಏಳೂವರೆ ವರ್ಷ. ಹಾಗಾಗಿ ಈ ವರ್ಷ ಮೇಷರಾಶಿಯವರು ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಬಹಳ ಎಚ್ಚರಿಕೆಯಿಂದ ಕುಲಂಕುಷವಾಗಿ ಎಲ್ಲವನ್ನ ಪರಿಶೀಲನೆ ಮಾಡಿ ಕೆಲವೊಂದು ಮುಖ್ಯ ನಿರ್ಧಾರಗಳನ್ನು ತೆಗೆದುಕೊಳ್ಬೇಕು. ಯಾಕೆಂದ್ರೆ ಸಾಡೆ ಸಾತಿ ಪ್ರಾರಂಭ ಆಗಿದೆ ಅಂತಂದ್ರೆ ಟೆಸ್ಟಿಂಗ್ ಟೈಮ್ ಅಂತ ಕರಿತೀವಿ ನಾವು, ಎಚ್ಚರಿಕೆಯ ಸಮಯ. ಈ ಸಾಡೆ ಸಾತಿಗೆ ಶನಿ ಅಧಿಪತಿ ಆದ್ರಿಂದ ನಿಮ್ಮ ಮೂಲ ಜಾತಕದಲ್ಲಿ ಶನಿ ಚೆನ್ನಾಗಿದ್ರೆ ತೊಂದರೆ ಇಲ್ಲ, ಶನಿ ಬಲಹೀನವಾಗಿದ್ರೆ ಖಂಡಿತವಾಗ್ಲೂ ಶನಿ ಶಾಂತಿ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. ಈ ವರ್ಷ ಪೂರ್ತಿ ವಿಶ್ವಾವಸುನಾಮ ಸಂವತ್ಸರ ವರ್ಷ ಪೂರ್ತಿ ಶನಿ ಪರಮಾತ್ಮನ ಅಡಿಯಲ್ಲಿ ಮೇಷರಾಶಿಯವರು ಇರೋದ್ರಿಂದ ಮೇಷರಾಶಿಗೆ ಸಾಡೆ ಸಾತಿ ಎಚ್ಚರಿಕೆ. ಇನ್ನು ಗುರುವಿನ ವಿಚಾರ ಬರೋದಾದ್ರೆ ಮೇ ತಿಂಗಳು ಹದಿನೈದನೇ ತಾರೀಕು ಎರಡು ಸಾವಿರದ ಇಪ್ಪತ್ತೈದರಿಂದ ನಿಮಗೆ ಗುರುಬಲ ಇರೋದಿಲ್ಲ. ಅಲ್ಲಿವರೆಗೂ ಗುರು ಚೆನ್ನಾಗಿರುತ್ತೆ. ಯಾವಾಗ ಮೇ ತಿಂಗಳು ಹದಿನೈದನೇ ತಾರೀಕು ದಾಟುತ್ತೋ ನಿಮಗೆ ಗುರುಬಲ ಇರಲ್ಲ. ಗುರು ನಿಮ್ಮ ರಾಶಿಯಿಂದ ಮೂರನೇ ಮನೆಗೆ ಹೊಟ್ಟೋಗ್ತಾರೆ. ಎರಡನೇ ಮನೆಗಿದ್ದಂಥ ಗುರು ಮೂರನೇ ಮನೆಗೆ ಹೊಟ್ಟೋಗ್ತಾರೆ. ಸಾಧಾರಣ ಮೂರನೇ ಮನೆ ಗುರು ಹೋದ್ರೆ ಧೈರ್ಯ, ಸ್ಥೈರ್ಯ, ಶೌರ್ಯ ಅಭಿವೃದ್ಧಿ ಆಗುತ್ತೆ. ಧೈರ್ಯದಿಂದ ಇರ್ತೀರ, ಸಹೋದರ ಸಹಾಯ ಸಿಗುತ್ತೆ. ಆದರೆ ಸಾಧ್ಯವಾದಷ್ಟು ಗುರುಬಲ ಇಲ್ಲದೆ ಇರೋದ್ರಿಂದ ಮೇ ಹದಿನೈದರೊಳಗೆ ಏನಾದರೂ ಇಂಪಾರ್ಟೆಂಟ್ ಡಿಸಿಷನ್ಸ್ ತಗೊಳ್ಬೇಕಾದ್ರೆ, ಒಂದು ಮನೆ ತಗೊಳ್ಳೋದು, ಒಂದು ಸೈಟ್ ತಗೊಳ್ಳೋದು, ಒಂದು ಭೂಮಿ ಪೂಜೆ ಮಾಡೋದು, ಈ ಥರದ್ದು ಹೊರದೇಶಕ್ಕೆ ಹೋಗ್ಬೇಕು, ಈ ಥರದ್ದು ಏನಾದರೂ ನಿರ್ಧಾರಗಳಿದ್ರೆ ಇಮಿಡಿಯೇಟ್ ಆಗಿ ನೀವು ಅದನ್ನ ತಗೊಳ್ತಕ್ಕಂಥದ್ದು ಬಹಳ ಒಳ್ಳೆಯದು.
ದೂರ ಪ್ರಯಾಣ ಸಾಧ್ಯತೆ. ಮೇ ಹದಿನೈದರ ನಂತರ ತುಂಬ ದೂರ ಪ್ರಯಾಣಗಳನ್ನು ಹೆಚ್ಚು ಮಾಡ್ತೀರಾ. ವಾಹನ ಚಾಲಕರು ಬಹಳ ಎಚ್ಚರಿಕೆಯಿಂದ ಇರಬೇಕು. ಆರೋಗ್ಯದಲ್ಲಿ ಸಣ್ಣ ಪುಟ್ಟ ವ್ಯತ್ಯಾಸ ಆಗುತ್ತೆ. ಷೇರು ವ್ಯವಹಾರದಲ್ಲಿ ಬಹಳಷ್ಟು ತೊಂದರೆಗಳು ಉಂಟು ಮಾಡುವಂಥ ಸಾಧ್ಯತೆ ಇರುತ್ತೆ. ಎಚ್ಚರಿಕೆ ಇರತಕ್ಕಂಥದ್ದು ಒಳ್ಳೆಯದು. ಇನ್ನು ಮೇ ಇಪ್ಪತ್ತನೇ ತಾರೀಕು ಎರಡು ಸಾವಿರದ ಇಪ್ಪತ್ತೈದು ರಾಹು ಕೇತುಗಳ ಬದಲಾವಣೆ ಆಗ್ತಾ ಇದೆ. ರಾಹು ನಿಮ್ಮ ರಾಶಿಯಿಂದ ಹನ್ನೆರಡನೇ ಮನೆಯಲ್ಲಿದ್ದಂಥ ರಾಹು ಹನ್ನೊಂದನೇ ಮನೆಗೆ ಬರ್ತಾರೆ. ಉಲ್ಟಾ ರಾಹು ಕೇತು ಉಲ್ಟಾ ಪ್ರದಕ್ಷಿಣೆ. ಬಹಳ ಅದ್ಭುತ. ರಾಹುವಿಂದ ನಿಮ್ಗೆ ಅತ್ಯಂತ ಶುಭ ಫಲ. ಅತ್ಯಂತ ಅಂದ್ರೆ ಅತ್ಯಂತ. ಏಕಾದಶ ರಾಹು ವಿಶೇಷ. ಹಾಗೆ ಯಾವಾಗ ರಾಹು ಬಂದು ನಿಮಗೆ ಹನ್ನೊಂದನೇ ಮನೆಯಲ್ಲಿರ್ತಾರೋ ಕೇತುನು ನಿಮಗೆ ಐದನೇ ಮನೆಗೆ ಬರ್ತಾರೆ. ರಾಹು ಕೇತುಗಳು ನಿಮಗೆ ಸ್ವಲ್ಪ ಅನುಕೂಲವಾಗೇ ಇರುತ್ತೆ. ಆದರೆ ಐದನೇ ಮನೆ ಕೇತು ಬರೋದ್ರಿಂದ ಸಂತಾನ ಅಪೇಕ್ಷಿತ ದಂಪತಿಗಳು ಸ್ವಲ್ಪ ಬೇಗ ಸಂತಾನವನ್ನ ಪ್ಲಾನ್ ಮಾಡೋದು ಒಳ್ಳೆಯದು. ಮೇ ಇಪ್ಪತ್ತನೇ ತಾರೀಕೊಳಗೆ ಸಂತಾನ ಪ್ಲಾನ್ ಮಾಡಿಕೊಂಡ್ರೆ ಒಳ್ಳೆ ಫಲ ಸಿಗುತ್ತೆ. ಹಾಗಾಗಿ ಶನಿ ಸಾಡೆ ಸಾತಿ ಪ್ರಾರಂಭ ಆಗ್ತಾ ಇದೆ, ಗುರುಬಲ ಹೋಗ್ತಾ ಇದೆ, ಕೇತು ಬಲಹೀನನಾಗಿದ್ದಾನೆ, ರಾಹು ವಿಶೇಷವಾಗಿ ಒಳ್ಳೆ ಬಲಿಷ್ಠವಾದ ಸ್ಥಾನದಲ್ಲಿದ್ದಾನೆ. ಶನಿ ಶಾಂತಿ ಮಾಡ್ಕೊಳ್ಳೋದು ಮರಿಬೇಡಿ. ಭಗವಂತನ ಆಶೀರ್ವಾದ ನಿಮ್ಮ ಮೇಲೆ ಸಿಗುತ್ತೆ. ವೃಷಭ ರಾಶಿ. ವೃಷಭ ರಾಶಿಯವರಿಗೆ ಈ ವಿಶ್ವಾವಸು ನಾಮ ಸಂವತ್ಸರದಲ್ಲಿ ಯುಗಾದಿ ಹಬ್ಬ ಆದ ನಂತರ ಅತ್ಯಂತ ಶುಭ ಫಲ. ಯಾಕೆಂದ್ರೆ ಲಾಭದ ಶನಿ, ಕರ್ಮದ ಶನಿಯಿಂದ ಲಾಭದ ಶನಿಗೆ ಶನಿ ಬರ್ತಾ ಇರೋದ್ರಿಂದ ಹನ್ನೊಂದನೇ ಮನೆ ಲಾಭಸ್ಥಾನ, ಹೌಸ್ ಆಫ್ ಗೇನ್. ಯಾವಾಗ ಲಾಭಸ್ಥಾನಕ್ಕೆ ಶನಿ ಪರಮಾತ್ಮ ಬರ್ತಾರೋ ನಿಮ್ಮ ಜೀವನದಲ್ಲಿ ಲಾಭಗಳೇ ಹೆಚ್ಚು. ನಿಮ್ಮ ವ್ಯಾಪಾರ ಆಗ್ಬೋದು, ಕೆಲಸ ಆಗ್ಬೋದು, ನಿಮ್ಮ ನಿರ್ಧಾರಗಳಾಗ್ಬೋದು, ನೀವು ಇಡುವಂತಹ ಹೆಜ್ಜೆ ಆಗ್ಬೋದು, ಪ್ರತಿಯೊಂದರಲ್ಲೂ ಕೂಡ ಲಾಭದ ಫಲಗಳನ್ನು ಹೆಚ್ಚಾಗಿ ಪಡೆಯುವ ಸಾಧ್ಯತೆಗಳು ಕಾಣ್ತಾ ಇದೆ. ಹಾಗಾಗಿ ಶನಿ ಶಾಂತಿ ಅವಶ್ಯಕತೆ ಇಲ್ಲ. ಶನಿಯಿಂದ ನಿಮ್ಗೆ ಯಾವುದೇ ತೊಂದರೆ ಇಲ್ಲ. ಮೇಲಾಗಿ ವೃಷಭ ರಾಶಿಗೆ ಅಧಿಪತಿ ಬಂದು ಶುಕ್ರ, ಶುಕ್ರ ಶನಿ ಮಿತ್ರರು. ನಿಮ್ಮ ರಾಶಿಯಾಧಿಪತಿಗೆ ಶನಿ ಮಿತ್ರನಾದ್ರಿಂದ ಲಾಭಸ್ಥಾನದಲ್ಲಿರ್ತಕ್ಕಂಥ ಶನಿ ಮತ್ತಷ್ಟು ವಿಶೇಷವಾದ ಫಲವನ್ನು ನಿಮಗೆ ಕೊಡ್ತಾರೆ. ಇನ್ನು ಗುರುವಿನ ವಿಚಾರ, ಪ್ರಸ್ತುತ ಅಂತೂ ನಿಮಗೆ ಜನ್ಮ ಗುರು ನಡೀತಾ ಇದೆ. ಮೇ ಹದಿನೈದರವರೆಗೂ ಗುರು ಚೆನ್ನಾಗಿಲ್ಲ ನಿಮಗೆ. ಆದರೆ ವೃಷಭ ರಾಶಿಯವರಿಗೆ ಮೇ ಹದಿನೈದನೇ ತಾರೀಕಿನಿಂದ ಗುರುಬಲ ಪ್ರಾರಂಭ ಆಗುತ್ತೆ. ಒಂದು ಕಡೆ ಲಾಭದ ಶನಿ, ಇನ್ನೊಂದು ಕಡೆ ಗುರುಬಲ ಪ್ರಾರಂಭ. ಎಷ್ಟು ಅದ್ಭುತವಾದಂಥ ಸಂದರ್ಭ ನೋಡಿ. ವಿಶೇಷವಾದಂಥ ಅಭಿವೃದ್ಧಿಯನ್ನು ನೀವು ಪಡ್ಕೊಳ್ಳೋದ್ರಲ್ಲಿ ಸಂದೇಹನೇ ಇಲ್ಲ.
ಗುರುವಿನ ಬಲ ಅಥವಾ ಫಲ ನಿಮಗೆ ಯಥೇಚ್ಛವಾದಂಥ ಶುಭ ಫಲವನ್ನು ಕೊಡುತ್ತೆ. ಈ ಶುಭ ಫಲ ಅನ್ನುವಂಥದ್ದು ನಿಮಗೆ ಮತ್ತಷ್ಟು ಅಭಿವೃದ್ಧಿಯಾಗಿ ಗುರುವಿನ ಒಂದು ಬಲ ಏನಂತಂದ್ರೆ ಸಂತಾನ ಅಪೇಕ್ಷಿತ ದಂಪತಿಗಳಿಗೆ ಅತ್ಯಂತ ಶುಭ ಫಲ. ಕಾರಣ, ಗುರು ಬಂದು ಸಂತಾನಕ್ಕೆ ಅಧಿಪತಿ. ಅದರ ಜೊತೆಗೆ ಗುರು ಬಂದು ನಿಮಗೆ ಮಾರ್ಗವನ್ನು ತೋರಿಸ್ಕೊಡ್ತಕ್ಕಂಥವ್ರು, ಒಳ್ಳೆಯ ಮಾರ್ಗ, ಒಳ್ಳೆಯ ದಾರಿಯನ್ನು ತೋರಿಸ್ಕೊಡ್ತಕ್ಕಂಥವ್ರು ಗುರು. ಇದಲ್ಲದೆ ಫೈನಾನ್ಸ್ ಅಂದ್ರೆ ಧನಾಧಿಪತಿ, ಧನಾಧಿಪತಿ ಆದಂಥ ಗುರು ಒಳ್ಳೆ ಮಾರ್ಗದರ್ಶನವನ್ನು ಕೊಟ್ಟು ನಿಮ್ಮ ಫಿನಾನ್ಷಿಯಲ್ ಸ್ಟೇಟಸ್ ಅನ್ನ ಬಲ ಮಾಡಲಿಕ್ಕೆ ಹೊರಡ್ತಾರೆ. ವೃಷಭ ರಾಶಿಯವ್ರಿಗೆ ಇದೊಂದು ಪ್ಲಸ್ ಪಾಯಿಂಟ್. ಇನ್ನು ರಾಹುಕೇತುಗಳ ಬದಲಾವಣೆ, ಮೇ ಇಪ್ಪತ್ತನೇ ತಾರೀಕು ರಾಹು ನಿಮಗೆ ಲಾಭಸ್ಥಾನದಿಂದ ಕರ್ಮಸ್ಥಾನಕ್ಕೆ ಬರ್ತಾರೆ. ಅಂದ್ರೆ ರಾಹುವಿನಿಂದ ಕೂಡ ವೃಷಭ ರಾಶಿಯವರಿಗೆ ಯಾವುದೂ ಕೆಟ್ಟದ್ದಿಲ್ಲ, ಯಾವುದೇ ಭಯಪಡೋ ಅವಶ್ಯಕತೆ ಇಲ್ಲ. ದಶಮ ರಾಹು. ಇನ್ನು ನಾಲ್ಕನೇ ಮನೆಗೆ ಬರುವಂತಹ ಕೇತು ಸ್ವಲ್ಪ ನಿಮ್ಮ ಸುಖವನ್ನ ಕಡಿಮೆ ಮಾಡ್ತಾರೆ. ಅಂದ್ರೆ ಇನ್ನು ಮುಂದೆ ನಿಮ್ಗೆ ಯಾವುದೂ ಸುಖವಾಗಿ ಈಸಿಯಾಗಿ ಸಿಗಲ್ಲ. ಗುರು ನಿಮ್ಗೆ ಅನುಗ್ರಹ ಮಾಡ್ತಾರೆ, ಶನಿ ನಿಮ್ಗೆ ಅನುಗ್ರಹ ಮಾಡ್ತಾರೆ, ರಾಹು ಅನುಗ್ರಹ ಮಾಡ್ತಾರೆ, ಕೇತು ಕಷ್ಟ ಕೊಟ್ಟು ನಿಮಗೆ ಫಲವನ್ನ ಕೊಡ್ತಾರೆ. ಹಾಗಾಗಿ ನಿಮ್ಮ ಕಷ್ಟಾರ್ಜಿತ ಫಲ ಅನ್ನುವಂಥದ್ದು ನಿಮಗೆ ಯಥೇಚ್ಛವಾಗಿ ಸಿಗುತ್ತೆ. ಇದು ವೃಷಭ ರಾಶಿಯವರ ಈ ವರ್ಷದ ಭವಿಷ್ಯ. ಇನ್ನು ಮಿಥುನ ರಾಶಿ. ಮಿಥುನ ರಾಶಿಗೆ ಭಾಗ್ಯದ ಶನಿ ಕರ್ಮಕ್ಕೆ ಬರ್ತಾರೆ. ಅಂದ್ರೆ ನಿಮ್ಮ ರಾಶಿಯಿಂದ ಒಂಬತ್ತನೇ ಮನೆಯಲ್ಲಿ ಇದ್ದಂತಹ ಶನಿ ಹತ್ತನೇ ಮನೆಗೆ ಬರ್ತಾರೆ. ದಶಮ ಸ್ಥಾನಕ್ಕೆ ಬಂದಾಗ ಹತ್ತನೇ ಮನೆಯನ್ನ ಕರ್ಮಸ್ಥಾನ ಅಂತ ಕರಿತೀವಿ. ಮಿಥುನ ರಾಶಿಯವರಿಗೆ ಕರ್ಮಸ್ಥಾನಕ್ಕೆ ಶನಿ ಬರೋದ್ರಿಂದ ಶನಿಯ ಒಂದು ಬಲ ಅನ್ನುವಂಥದ್ದು ವೃದ್ಧಿ ಆಗುತ್ತೆ. ಹತ್ತನೇ ಮನೆ ಕರ್ಮಸ್ಥಾನ ಆದ್ರಿಂದ ನಿಮ್ಮ ಉದ್ಯೋಗ, ನಿಮ್ಮ ಹಣದ ಮೂಲ ಏನಿದೆ, ಆದಾಯದ ಮೂಲ, ಅದು ಬಲಿಷ್ಠ ಆಗುತ್ತೆ. ಮಿಥುನ ರಾಶಿಯವರಿಗೆ ಅತ್ಯಂತ ಶುಭ ಫಲ. ಶೇರು ವ್ಯವಹಾರದಲ್ಲಿ ತುಂಬಾ ಒಳ್ಳೆ ಫಲ ಇರುತ್ತೆ. ಜೊತೆಗೆ ಸ್ಥಿರ ಆಸ್ತಿಯನ್ನ ಖರೀದಿ ಮಾಡ್ತೀರಾ ಈ ವರ್ಷ. ಹೊರದೇಶಕ್ಕೆ ಹೋಗಿ ಬರುವಂಥವ್ರಿಗೆ ಕೂಡ ಅದ್ಭುತವಾದಂಥ ಫಲ. ಆರೋಗ್ಯದಲ್ಲಿ ವೃದ್ಧಿಯನ್ನ ಕಾಣುವಂತಹ ವರ್ಷ, ಜೊತೆಗೆ ಅದೃಷ್ಟ ಹುಡುಕೊಂಬರ್ತಕ್ಕಂಥ ವರ್ಷ ಅಂತ ಹೇಳ್ತೀವಿ. ಉಪಯೋಗಿಸ್ಕೊಳ್ಬೇಕು ಮಿಥುನ ರಾಶಿಯವರು. ಹಾಗಾಗಿ ಮಿಥುನ ರಾಶಿಯವರಿಗೆ ಶನಿ ಪರಮಾತ್ಮ ಒಳ್ಳೇದು ಮಾಡ್ತಾನೆ. ಇನ್ನು ಗುರು ನೋಡಿ, ಮೇ ಹದಿನೈದನೇ ತಾರೀಕು ಎರಡು ಸಾವಿರದ ಇಪ್ಪತ್ತೈದರವರೆಗೂ ಗುರು ನಿಮಗೆ ವ್ಯಯಸ್ಥಾನದಲ್ಲಿದ್ದು, ವ್ಯಯ ಅಂದ್ರೆ ನಷ್ಟ, ಹೌಸ್ ಆಫ್ ಲಾಸ್, ಕಳ್ಕೊಳ್ಳುವಂತಹ ಸ್ಥಾನ, ನಷ್ಟ ಸ್ಥಾನ ಇದ್ದಂಥ ಗುರು ಮೇ ಹದಿನೈದರಿಂದ ನಿಮಗೆ ಜನ್ಮ ಗುರು ಪ್ರಾರಂಭ ಆಗತ್ತೆ.
ಮೇ ಹದಿನೈದರವರೆಗೂ ನಿಮಗೆ ಝೀರೋ ಪರ್ಸೆಂಟ್ ಗುರುಬಲ, ಮೇ ಹದಿನೈದರಿಂದ ಫಿಫ್ಟಿ ಪರ್ಸೆಂಟ್ ಗುರುಬಲ ಇರುತ್ತೆ. ಅಂದ್ರೆ ಈ ವಿಶ್ವಾವಸುನಾಮ ಸಂವತ್ಸರ ಪೂರ್ತಿಯಾಗಿ ಗುರು ನಿಮಗೆ ಕೇವಲ ಐವತ್ತು ಪರ್ಸೆಂಟ್ ಮಾತ್ರ ಫಲ ಕೊಡ್ತಾರೆ, ಒಳ್ಳೆ ಫಲ. ಬರೋ ವರ್ಷ ಎರಡ್ ಸಾವಿರದ ಇಪ್ಪತ್ತಾರು ಜೂನ್ಗೆ ಗುರುಬಲ ಬರುತ್ತೆ, ಹಂಡ್ರೆಡ್ ಪರ್ಸೆಂಟ್ ಇರುತ್ತೆ. ಅಲ್ಲಿವರೆಗೂ ನಿಮಗೆ ಐವತ್ತು ಪರ್ಸೆಂಟ್ ಇರುತ್ತೆ. ಹಾಗಾಗಿ ನಿಮ್ಮ ಪ್ರಯತ್ನಗಳು ಯಾವ ಥರ ಇರಬೇಕಂತಂದ್ರೆ ಬಹಳ ಚಿಂತನೆ ಮಾಡಿ, ಯೋಚನೆ ಮಾಡಿ ಡಿಸಿಷನ್ಸ್ ಅನ್ನು ತಗೊಳ್ಬೇಕು. ಯಾವುದೇ ಒಂದು ಡಿಸಿಷನ್ ತಗೊಳ್ಬೇಕಾದ್ರೂ ನೂರು ಬಾರಿ ಯೋಚನೆ ಮಾಡಿ, ಹಿರಿಯರನ್ನ ಕನ್ಸಲ್ಟ್ ಮಾಡಿ ಅಥವಾ ಜ್ಯೋತಿಷ್ಯರನ್ನ ಕನ್ಸಲ್ಟ್ ಮಾಡಿ ಮಾಡಿ ನಂತರ ಡಿಸಿಷನ್ಸ್ ತಗೊಳ್ಳೋದು ಬಹಳ ಉತ್ತಮ. ಗುರು ಫಿಫ್ಟಿ ಪರ್ಸೆಂಟ್ ಇರ್ತಾರೆ. ಇನ್ನು ಮೇ ಇಪ್ಪತ್ತನೇ ತಾರೀಕು ರಾಹು ಮತ್ತು ಕೇತುಗಳ ಬದಲಾವಣೆಯಿಂದ ರಾಹು ನಿಮಗೆ ಭಾಗ್ಯಸ್ಥಾನಕ್ಕೆ ಬರ್ತಾರೆ. ಇನ್ನು ಕೇತು ತೃತೀಯ ಸ್ಥಾನ, ಧೈರ್ಯ ಸ್ಥಾನಕ್ಕೆ ಬರ್ತಾರೆ. ರಾಹು ಭಾಗ್ಯಕ್ಕೆ ಬಂದಾಗ ಉತ್ತಮ, ಕೇತು ತೃತೀಯಕ್ಕೆ ಬಂದಾಗಲೂ ಉತ್ತಮ. ರಾಶಿ ಪ್ರಕಾರ ಇನ್ನು ಹದಿನೆಂಟು ತಿಂಗಳು ನಿಮಗೆ ಕಾಳಸರ್ಪ ದೋಷ ಇರುತ್ತೆ. ಹಾಗಾಗಿ ಮಿಥುನ ರಾಶಿಯವರು ಸ್ವಲ್ಪ ಮಟ್ಟಿಗೆ ರಾಹು ಮತ್ತು ಕೇತುವಿನ ಫಲ ನಿಮಗೆ ಚೆನ್ನಾಗಿರೋದ್ರಿಂದ ಈ ಒಂದು ದೋಷದ ಬಗ್ಗೆ ಚಿಂತೆ ಮಾಡೋ ಅವಶ್ಯಕತೆ ಇಲ್ಲ. ಧೈರ್ಯವಾಗಿರ್ಬೋದು. ಭಗವಂತನ ಕೃಪಾಶೀರ್ವಾದ ಅನ್ನುವಂಥದ್ದು ಹೆಚ್ಚಿನ ಸಂಖ್ಯೆಯಲ್ಲಿ ನಿಮ್ಗೆ ಸಿಗೋದ್ರಿಂದ ಮಿಥುನ ರಾಶಿಯವರು ತುಂಬಾ ಸಂತೃಪ್ತಿಯಾದ ಜೀವನವನ್ನು ಪಡ್ಕೋತೀರ.